ನಮಸ್ತೆ ಸ್ನೇಹಿತರೆ, welcome to ಮಯ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂದ್ಕೊಳ್ತೀನಿ. ಇಷ್ಟ ಆಗ್ತಾ ಇತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಇವತ್ತು ಇಡೀ ದಿನ ಯಾವ ರೀತಿಯಾಗಿ ಹೋಗುತ್ತೆ ಅಂತೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ.
ಬೆಳಗ್ಗೆ ತಿಂಡಿ ಏನು ತಿಂದಿದ್ವಿ ಅದರದ್ದೆಲ್ಲ ಪಾತ್ರೆಗಳಿತ್ತು, ಅದನ್ನೆಲ್ಲ ವಾಶ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಲಂಚ್ಗೆ ನಾನಿಲ್ಲಿ ಇವತ್ತು ಬಸ್ಸಾರು ಮತ್ತು ಕಾಳು ಪಲ್ಯ, ಅದ್ರ ಜೊತೆಗೆ ರೈಸನ್ನು ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎಲೆಕೋಸಿಂದು ಬಸ್ಸಾರನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಬೇಳೆ ಮತ್ತು ಸ್ವಲ್ಪ ಹೆಸರು ಕಾಳನ್ನು ನಾನು ಮೊದಲೇ ತೊಳೆದ್ಬಿಟ್ಟು ಇಟ್ಟಿದ್ದೆ. ಅದನ್ನು ನೀರು ಚೆನ್ನಾಗಿ ಕುದಿ ಬರುವಂಥ ಹೊತ್ತಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕಾಳುಗಳನ್ನು ಮೊದಲು ಬೇಯಿಸ್ಕೊಳ್ಬೇಕು. ಮೊದಲೇ ನಾವು ಎಲ್ಲವನ್ನು ಮಿಕ್ಸ್ ಮಾಡಿ ಬೇಯಲಿಕ್ಕಿಟ್ಟರೆ ತುಂಬ ಮೆತ್ತಗೆ ಬೆಂದ್ಬಿಡತ್ತೆ ತರಕಾರಿಗಳೆಲ್ಲ. ಹಾಗಾಗಿ ಮೊದಲು ಗಟ್ಟಿ ಕಾಳುಗಳೆಲ್ಲ, ಒಣ ಕಾಳುಗಳು, ಅದನ್ನು ಮೊದಲು ಬೇಯಿಸ್ಕೊಳ್ಬೇಕು. ಇನ್ನು ಈ ಕಡೆ ನಾನು ರುಬ್ಕೊಳ್ಳೋದಕ್ಕೆ ಒಂದು 2 ಈರುಳ್ಳಿ, 1 ಟೊಮೊಟೊ, 1 ಬೆಳ್ಳುಳ್ಳಿ, ಜೊತೆಗೆ ಒಂದಿಷ್ಟು ಹಸಿರು ಮೆಣಸು ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸು ಸ್ವಲ್ಪ ಖಾರ ಕಡಿಮೆ ಇದೆ, ಹಾಗಾಗಿ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಖಾರ ಜಾಸ್ತಿ ಇತ್ತು ಅಂದರೆ ಕಡಿಮೆ ಕೂಡ ಮಾಡ್ಕೊಳ್ಬೋದು. ಇದಷ್ಟನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಇನ್ನು ಇದೇ ಸಮಯದಲ್ಲೇ ನಾನು ಒಂದು ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಬಸ್ಸಾರು ಅಂದರೆ ಜೀರಿಗೆ ಹಾಕಿದ್ರೇನೆಲ್ಲ ಅದರ ಟೇಸ್ಟ್ ಆಗಲಿ ಅಥವಾ ಘಮ ಆಗಲಿ ಬರೋದು. ಹಾಗಾಗಿ ಸ್ವಲ್ಪ ಜೀರಿಗೆನ ಸೇರಿಸ್ಕೊಂಡು ಇದಷ್ಟನ್ನು ನಾನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕೆಲ್ಸಕ್ಕೆ ಹೋಗಲ್ಲ ಅಥವಾ ಮನೆಯಲ್ಲಿ ಇದ್ದೀವಿ ಅಂತಂದರೆ ಅಲ್ಲಿ ಒಂದು ಕೊಂಕು ಮಾತು ಖಂಡಿತವಾಗ್ಲೂ ಇರುತ್ತೆ. ಅವಳೇನು ತಗೋ ಮನೆಯಲ್ಲೇ ಇರ್ತಾಳೆ, ಏನು ಕೆಲಸ ಇರತ್ತೆ, ಖಂಡಿತವಾಗ್ಲೂ ಆ ಥರ ಇರೋದಿಲ್ಲ. ಅದರಲ್ಲೂ ಮಕ್ಕಳು ಇರುವಂಥ ಮನೆ ಆಗಿಬಿಟ್ರೆ ಸಾಕಷ್ಟು ಕೆಲಸ, ಇಡೀ ದಿನ ಮಾಡಿದ್ರು ಕೆಲಸ ಮುಗಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಮನೆ ಕೆಲಸಗಳು, ಅಡುಗೆ ಕೆಲಸ, ಮಕ್ಕಳು ಕೆಲಸ, ಅವರ ಹೋಮ್ವರ್ಕು ಓದಿಸೋದು, ಬರ್ಸೋದು, ಇನ್ನು ಬಟ್ಟೆ ಪಾತ್ರೆ, ಇದೇ ಕೆಲಸ ಇಡೀ ದಿನ ಹಿಡಿತಾ ಇರತ್ತೆ. ಹೊರಗಡೆ ಹೋಗೋದಿಲ್ಲ, ಅದಕ್ಕೆ ಯಾವುದೇ ರೀತಿಯ ಸಂಬಳ ಇರೋದಿಲ್ಲ. ಆದರೂ ಕೂಡ ನಾವು ಮನೆಯಲ್ಲೇ ಇದ್ದು ಇಡೀ ದಿನ ಮಾಡ್ತಾನೇ ಇರಬೇಕು. ಒಂದು ಮುಗೀತು ಅನ್ನೋಷ್ಟರಲ್ಲಿ ಇನ್ನೊಂದು ಕೆಲಸ ಬಂದಿರತ್ತೆ. ಪ್ರತಿದಿನ ಅದೇ ಕೆಲಸ ಆದರೆ ಮಾಡಲೇಬೇಕು. ಅದು ಮಾಡಿಲ್ಲ ಅಂದರೆ ಹಾಗೇ ಮತ್ತೆ ಪೆಂಡಿಂಗ್ ಉಳಿಯುತ್ತೆ, ಅಥವಾ ನೀನು ಮನೇಲಿದ್ದೀಯಾ ಏನು ಮಾಡ್ತೀಯಾ ಅನ್ನುವಂಥ ಒಂದು ಮಾತುಗಳು ಕೂಡ ಬರುತ್ತೆ. ಹಾಗಾಗಿ ಪ್ರತಿದಿನ ಅದೇ ಕೆಲಸ ಆದರೆ ಖಂಡಿತವಾಗ್ಲೂ ನಮ್ಗೆ ಹುಷಾರಿದೆಯೋ ಇಲ್ಲವೋ ಆದರೂ ಕೂಡ ನಾವು ಕಂಪಲ್ಸರಿಯಾಗಿ ಅದೇ ಕೆಲಸವನ್ನು ಮಾಡಬೇಕು. ಆದರೆ ಅದಕ್ಕೆ ಯಾವುದೇ ರೀತಿಯ ಇವರು ಮಾಡ್ತಾರೆ ಅನ್ನುವಂಥ ಒಂದು ಹೊಗಳಿಕೆ ಮಾತು ಅಥವಾ ಏನು ಸಿಗೋದೇ ಇಲ್ಲ. ತುಂಬ ಬೇಜಾರು ಅನಿಸುತ್ತೆ ಕೆಲವೊಂದು ಹೆಣ್ಮಕ್ಳಿಗಂತೂ ಅಂತಲೇ ಹೇಳ್ಬೋದು. ಹೊರಗಡೆ ಹೋಗ್ತೀವಿ, ಎಷ್ಟೋ 10 ರೂಪಾಯಿ ಆಗಲಿ ಅಥವಾ 100 ರೂಪಾಯಿ ಆಗಲಿ, ಎಷ್ಟೋ ನಾವು ದುಡಿಮೆ ಮಾಡ್ತೀವಿ, ಒಂದಷ್ಟು ಹಣವನ್ನು ಗಳಿಸ್ತೀವಿ ಅಂತಂದರೆ ಅದಕ್ಕಿರೋಂಥ ಮರ್ಯಾದೆನೇ ಬೇರೆ. ಆದರೆ ಮನೆಯಲ್ಲೇ ಇದ್ದು ಈ ರೀತಿ ಕೆಲಸಗಳನ್ನು ಇಡೀ ದಿನ ಬೆಳಗ್ಗೆ ಎದ್ದಾಗಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಎಷ್ಟೇ ಕೆಲಸಗಳನ್ನು ಮಾಡಿದ್ರೆ ಅದಕ್ಕೆ ಯಾವುದೇ ರೀತಿಯ ಬೆಲೆ ಇಲ್ಲ. ಕೆಲವೊಬ್ಬರು ತುಂಬ ತಿಳುವಳಿಕೆ ಇರುವಂಥವ್ರು ಖಂಡಿತವಾಗ್ಲೂ ಅದಕ್ಕೆ ಯಾವುದೇ ರೀತಿಯ ಏನು ಮಾತುಗಳನ್ನು ಆಡೋದಿಲ್ಲ. ಆದರೆ ಕೆಲವೊಬ್ರು ಇರ್ತಾರೆ, ಏ ಅವಳೇನು ಮಾಡ್ತಾಳೆ, ಮನೇಲಿ ಇರ್ತಾಳೆ, ಅವಳಿಗೇನು ಕೆಲಸ, ಈ ರೀತಿ ಮಾತುಗಳು ಖಂಡಿತ ಕೇಳಿಬರುತ್ತೆ ಅಂತಲೇ ಹೇಳ್ಬೋದು. ನಾವೀಗ ಹೊರಗಡೆ ಏನೋ ಒಂದು ಕೆಲಸಕ್ಕೆ ಹೋಗ್ತೀವಿ ಅಂದರೆ ಇಷ್ಟು ಸಮಯ ಈ ಕೆಲಸಕ್ಕೆ ಇಷ್ಟು ಅಂಥೇಳಿ ಖಂಡಿತ ಅರ್ನಿಂಗ್ಸನ್ನು ಅಂಥದ್ದನ್ನು ಮಾಡ್ತಾ ಇರ್ತಾರೆ. ಆದರೆ ಮನೆಯಲ್ಲೇ ಅಡುಗೆ ಕೆಲಸ, ಮನೆ ಕೆಲಸ, ಮಕ್ಕಳು ಕೆಲಸ, ಜೊತೆಗೆ ಬಟ್ಟೆ ಬರೆ ಪಾತ್ರೆ ಇದೆಲ್ಲವನ್ನು ಕೂಡ ಒಬ್ಬರೇ ಮಾಡಿದ್ರು ಕೂಡ ಅವರಿಗೆ ಒಂದು ಹೊಗಳಿಕೆ ಮಾತಾಗಲಿ ಅಥವಾ ಮಾಡ್ತಾಳೆ ಅನ್ನುವಂಥ ಒಂದು ಚಿಕ್ಕ ಒಂದು ತೃಪ್ತಿಯಾಗಲಿ ಮನೇಲಿ ಇರುವಂಥವ್ರಿಗೆ ಕೆಲವೊಬ್ರಿಗೆ ಇರೋದಿಲ್ಲ. ಹಾಗಾಗಿ ಅವರನ್ನು ಯಾವಾಗಲೂ ಹೀಯಾಳಿಸೋದು, ನಿನಗೇನು ಬರೋದಿಲ್ಲ ಅಥವಾ ಮನೆಯಲ್ಲೇ ಇರ್ತೀಯ, ನಿನಗೇನು ಕೆಲಸ ಇರತ್ತೆ, ಮನೆ ಕೆಲಸಗಳನ್ನು ಮಾಡೋದಿಲ್ಲ ಅನ್ನೋ ರೀತಿಯಲ್ಲಿ ಚುಚ್ಚುತ್ತಾ ಇರ್ತಾರೆ. ಇದರಿಂದ ನಮ್ಮ ಹೆಣ್ಮಕ್ಳು ಸಾಕಷ್ಟು ಜನ ತುಂಬಾ ಬೇಸತ್ತಿರ್ತಾರೆ ಅಂತಲೇ ಹೇಳ್ಬೋದು. ಈ ಕಡೆ ನಾನು ಬಸ್ಸಾರಿಗೆ ಏನು ಖಾರ ರುಬ್ಬಿದೆ ಅದನ್ನೆಲ್ಲ ಹಾಕ್ಬಿಟ್ಟು ಅರಿಶಿನ ಉಪ್ಪು ಎಲ್ಲನೂ ಹಾಕ್ತಾಯಿದ್ದೀನಿ. ಬಸ್ಕೊಂಡಿರೋಂಥ ನೀರೇನಿರುತ್ತೆ, ಕಟ್ಟೆ ಏನಿರುತ್ತೆ ಅದನ್ನು ಸೇರಿಸ್ಕೊಳ್ಬೇಕು. ತುಂಬ ಗಟ್ಟಿ ಇದೆ ಅಂದರೆ ನೀರನ್ನು ಸೇರಿಸ್ಕೊಳ್ಬೇಕು, ಇಲ್ಲಾಂದರೆ ಬರೀ ಆ ನೀರೇನಿರುತ್ತೆ ಬಸ್ತಿರೋಂಥ ನೀರು ಅದರಲ್ಲೇ ನಾವು ಈ ಒಂದು ಬಸ್ಸಾರನ್ನು ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ಇಲ್ಲ ಮಸಾಲೆ ಸ್ವಲ್ಪ ಜಾಸ್ತಿ ಇದೆ, ಗಟ್ಟಿ ಇದೆ ಅಂತಂದರೆ ನೀವು ನೀರು ಸೇರಿಸ್ಕೊಳ್ಬೋದು. ನೀರು ಹಾಕೋದ್ರಿಂದ ಅಷ್ಟು ರುಚಿ ಬರೋದಿಲ್ಲ. ಹಾಗಾಗಿ ಸಾಧ್ಯ ಆದಷ್ಟು ನೀರನ್ನು ಜಾಸ್ತಿ ಹಾಕಿ ತರಕಾರಿ ಕಾಳುಗಳನ್ನು ಬೇಯಿಸ್ಕೊಳ್ಳೋದ್ರಿಂದ ಅದರ ಒಂದು ನೀರನ್ನೇ ಹಾಕಿ ಬಸ್ಸಾರು ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ತುಂಬ ತೆಳು ಮಾಡ್ತಾಯಿಲ್ಲ, ಒಂದು ಹದಕ್ಕೆ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಇದನ್ನು ತುಂಬ ತೆಳು ಮಾಡ್ಕೊಂಡು ಕೂಡ ಮುದ್ದೆ ಅನ್ನಕ್ಕೆಲ್ಲ ತಿಂತಾರೆ, ಚೆನ್ನಾಗಿರುತ್ತೆ. ನಾನು ಒಂದು ಹದದಲ್ಲಿ ಅಂದರೆ ಸ್ವಲ್ಪ ಮೀಡಿಯಮ್ ಹದದಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇನ್ನು ಅದಕ್ಕೆ ಬಸ್ತಿರೋಂಥ ನೀರೇನಿತ್ತು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದು ಒಂದು ಕುದಿ ಬಂದರೆ ನಮ್ಮ ಬಸ್ಸಾರು ಅನ್ನೋವಂಥದ್ದು ರೆಡಿ ಆಗುತ್ತೆ. ಇನ್ನು ಈ ಕಡೆ ಪಲ್ಯಕ್ಕೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಕಟ್ ಮಾಡಿರುವಂಥ ಈರುಳ್ಳಿ, ಒಂದೆರಡು ಹಸಿರು ಮೆಣಸು ಇದಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆಮೇಲೆ ನಾವು ಚೆನ್ನಾಗಿ ಬಸ್ದಿಟ್ಕೊಂಡಿರುವಂಥ ಸೊಪ್ಪು ಮತ್ತು ಕಾಳು ಏನಿರುತ್ತೆ ಅದನ್ನು ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಕಾಯಿ ತುರಿ, ಹಸಿ ತೆಂಗಿನಕಾಯಿ ಏನಿರುತ್ತೆ ಆ ಒಂದು ಹಸಿ ತೆಂಗಿನಕಾಯಿ ಹಾಕ್ಕೊಂಡ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ, ಹಾಕೋದಿಲ್ಲ. ಆದರೆ ಹಾಕಿದ್ರೆ ಮಾತ್ರ ಈ ಒಂದು ಬಸ್ಸಾರಿನ ಕಾಳೇನಿರುತ್ತೆ ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಹಾಗೆ ಬರೀ ಬಾಯಲ್ಲೇ ತಿನ್ನಲಿಕ್ಕೂ ಕೂಡ ಸಕ್ಕ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಹಸಿ ತೆಂಗಿನಕಾಯಿನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಇದನ್ನು ಬಿಸಿನಲ್ಲಿ ಚೆನ್ನಾಗಿ ಬಾಡಿಸ್ಕೊಂಡ್ಬಿಟ್ರೆ ನಮ್ಮ ಬಸ್ಸಾರಿನ ಕಾಳು ಅನ್ನುವಂಥದ್ದು ಕೂಡ ರೆಡಿಯಾಗುತ್ತೆ. ಮುದ್ದೆಗಂತೂ ಸಕ್ಕ ಟೇಸ್ಟಿಯಾಗಿರುತ್ತೆ ಈ ಒಂದು ಬಸ್ಸಾರು ಅಂತಲೇ ಹೇಳ್ಬೋದು. ನಾನಿಲ್ಲಿ ಮುದ್ದೆ ಮಾಡ್ತಾಯಿಲ್ಲ, ಬರೀ ರೈಸನ್ನು ಮಾಡಿದ್ದೀನಿ. ನಮ್ಮ ಬಸ್ಸಾರು ಕಾಳು ಮತ್ತು ರೈಸ್ ಕೂಡ ರೆಡಿಯಾಗಿದೆ. ಇನ್ನು ಉಳಿದಿರುವಂಥ ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆ ಕೂಡ ಒರೆಸ್ಕೊಂಡಿದ್ದಾಯಿತು.
ಆ ಮಧ್ಯಾಹ್ನದ ಊಟನ ಮುಗಿಸ್ಕೊಂಡು ಇರುವಂಥ ಸ್ವಲ್ಪ ಮನೆ ಕೆಲಸಗಳೇನಿತ್ತು ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಷ್ಟರಲ್ಲಿ ಮಕ್ಕಳು ಕೂಡ ಮನೆಗೆ ಬಂದಿದ್ದರು. ಇನ್ನು ಸಂಜೆಗೆ ನಾನಿಲ್ಲಿ ಮಂಡಕ್ಕಿ ಮಾಡೋಣ ಅಂಥೇಳಿ, ಮಸಾಲೆ ಮಂಡಕ್ಕಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಜಾಸ್ತಿ ಮಾಡ್ಕೊಂಡು ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ತುಂಬ ದಿನ ಕೂಡ ಇಟ್ಕೊಳ್ಬೋದು. ವಾರಗಟ್ಟಲೆ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಗರ್ಗರಿಯಾಗಿ ಹಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡು ಮೊದಲು ಚೆನ್ನಾಗಿ ಅದನ್ನು ಬಾಡಿಸ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಅದು ಗರ್ಗರಿ ಆಗೋವರೆಗೂ ಬಾಡಿಸ್ಕೊಳ್ಬೇಕು. ಆನಂತರ ನಾನಿಲ್ಲಿ ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಶೇಂಗಾ ಸ್ವಲ್ಪ ಹುರ್ಕೊಳ್ಬೇಕು, ಅಂದರೆ ಕಡಲೆ ಬೀಜ ಹುರ್ಕೊಳ್ಬೇಕು, ಅದು ಚೆನ್ನಾಗಿ ಫ್ರೈ ಆಗಬೇಕು. ಆನಂತರ ಕರಿಬೇವು, ಒಂದೆರಡು ಒಣಮೆಣಸು ಇದಷ್ಟನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಗರ್ಗರಿ ಆಗಬೇಕು, ಇದೆಲ್ಲನೂ ಚೆನ್ನಾಗಿ ಗರ್ಗರಿ ಆಗಬೇಕು. ಫ್ಲೇಮನ್ನು ಮಾತ್ರ ಲೋ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಗ ಒಳ್ಳೆ ರುಚಿ ಬರುತ್ತೆ. ಜಾಸ್ತಿ ಉರಿನಲ್ಲಿ ಹುರ್ಕೊಂಡ್ಬಿಟ್ರೆ ಸೀದೋದಂಗೆ ಅನಿಸುತ್ತೆ. ಹಾಗಾಗಿ ಕೊನೆಯಲ್ಲಿ ನಾನು ಈ ಒಂದು ಹುರ್ಗಡ್ಲೆ ಏನಿರುತ್ತೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದು ಜಾಸ್ತಿ ಹೊತ್ತು ಫ್ರೈ ಆಗುವಂಥ ಅಗತ್ಯ ಇಲ್ಲ. ಹಾಗಾಗಿ ಕೊನೆಯಲ್ಲಿ ಹಾಕ್ಕೊಂಡು ನೋಡಿ ಈ ರೀತಿ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳುತ್ತೆ, ಅಂದರೆ ಅದು ಕೂಡ ಗರ್ಗರಿಯಾಗಿ ಆಗುತ್ತೆ. ಆನಂತರ ನಾನಿಲ್ಲಿ ಒಂದು ಸ್ವಲ್ಪ ಶೇಂಗಾ ಅಂದರೆ ಕಡಲೆ ಬೀಜ ಮತ್ತು ಹುರ್ಗಡ್ಲೆ ಏನಿರುತ್ತೆ ಅದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಸಕ್ಕರೆ ಇದಷ್ಟನ್ನು ತರಿತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕಿ ಮಾಡೋದ್ರಿಂದ ಒಳ್ಳೆ ಕೋಟಿಂಗ್ ಅನ್ನುವಂಥದ್ದು ಬರುತ್ತೆ ಮಂಡಕ್ಕಿಗೆ. ಜೊತೆಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಇದನ್ನು ಕೂಡ 1 ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ರೀತಿ ಚೆನ್ನಾಗಿ ಅದು ಫ್ರೈ ಆದಮೇಲೆ ನಾನು ಇದಕ್ಕೆ ಎಷ್ಟು ಖಾರಕ್ಕೆ ಬೇಕು ನಿಮಗೆ ಖಾರ ನೋಡಿಕೊಂಡು ಹಾಕ್ಕೊಳ್ಬೋದು. ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ಕೊಂಡು ಕೊನೆಯಲ್ಲಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಇದಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸನ್ನು ಆಫ್ ಮಾಡ್ಕೊಳ್ಬೇಕು. ಈ ಒಂದು ನಮ್ಮ ಗೊಜ್ಜೇನು ರೆಡಿಯಾಗಿದೆ. ಇದು ಬಿಸಿ ಬಿಸಿ ಇರಬೇಕು. ಬಿಸಿ ಇರುವಂಥ ಸಮಯದಲ್ಲೇ ಮಂಡಕ್ಕಿನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ದಪ್ಪ ಮಂಡಕ್ಕಿ ಬರುತ್ತಲ್ಲ ಅದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಮೈಸೂರು ಮಂಡಕ್ಕಿ ಅಂದರೆ ತುಂಬ ನೈಸಾಗಿರುತ್ತಲ್ಲ, ಅದರಲ್ಲಿ ಕೂಡ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಇನ್ನು ಈ ರೀತಿ ಮಂಡಕ್ಕಿನಲ್ಲಿ ಕೂಡ ಮಾಡ್ಕೊಳ್ಬೋದು. ಎಲ್ಲವನ್ನು ಚೆನ್ನಾಗಿ ಕಲಿಸ್ಕೊಂಡ್ರೆ ನಮ್ಮ ಈ ಒಂದು ಮಂಡಕ್ಕಿ ಸಂಜೆ ಟೈಮಿಗೆ ಸ್ನ್ಯಾಕ್ಸಿಗೆ ಒಳ್ಳೆ ರುಚಿಯಾಗಿರುವಂಥ ಮಂಡಕ್ಕಿ ರೆಡಿಯಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ಇದನ್ನು ನೀವು ಜಾಸ್ತಿ ಮಾಡಿ ಒಂದು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಆರಾಮಾಗಿ ನೀವು ಒಂದು ವಾರಗಟ್ಟಲೆ ಇದನ್ನು ಇಟ್ಕೊಳ್ಬೋದು. ಅದು ಮೆತ್ತಗಾಗೋದಿಲ್ಲ, ತುಂಬ ಗರಿಗರಿಯಾಗಿ ನೀವು ಬಿಸಿಯಾಗಿ ಮಾಡಿದಾಗ ಹೇಗಿರುತ್ತೋ ಗರಿಗರಿಯಾಗಿ ಅದೇ ರೀತಿಯಾಗಿರುತ್ತೆ. ಸಂಜೆ ಹೊತ್ತಿಗೆ ನಿಮಗೆ ಬೇಕಾದಾಗ ತಿನ್ಕೊಳ್ಬೋದು. ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ಕೊಂಡು ಖಾರ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಈ ಒಂದು ಚಳಿಗಾಲದಲ್ಲಿ ಸಂಜೆ ಏನಾದರೂ ತಿನ್ನಬೇಕು ಅನಿಸಿದಾಗ ಖಂಡಿತ ಇದನ್ನು ನೀವು ಟ್ರೈ ಮಾಡ್ಬೋದು. ಇನ್ನು ಮನೆಯಲ್ಲಿ ಏನೂ ಇಲ್ಲ ತಿನ್ನೋದಕ್ಕೆ ಅನ್ನುವಂಥ ಸಮಯದಲ್ಲಿ ಕಾಫಿ ಟೀ ಜೊತೆಗೆ ಇದನ್ನು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ, ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಒಂದು ಕಪ್ಪಷ್ಟು ಟೀ ಇದ್ಬಿಟ್ರೆ ಏನು ಬೇಡ ಸಂಜೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಮೇಲ್ಗಡೆ ಸ್ವಲ್ಪ ಈರುಳ್ಳಿ, ಟೊಮೊಟೊ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಖಾರ ಏನು ಬರುತ್ತೆ ಅದನ್ನು ಹಾಕ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಇದನ್ನು ಟ್ರೈ ಮಾಡಿ ನೋಡಿ. ಜೊತೆಗೆ ಒಂದು ಲೋಟ ಕಾಫಿ. ಇದು ಸಂಜೆಯ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಮುಖ ಎಲ್ಲ ತೊಳೆದ್ಬಿಟ್ಟು ದೇವ್ರ ದೀಪ ಎಲ್ಲ ಹಚ್ಕೊಂಡು ಸಂಜೆ ಕೆಲಸ ಮುಗಿಸ್ಕೊಂಡು ಸ್ವಲ್ಪ ರೆಡಿಯಾಗಿ ಒಂದು ಮದುವೆಗೆ ಹೋಗಬೇಕಿತ್ತು, ಹಾಗಾಗಿ ರೆಡಿಯಾಗಿದ್ದೀನಿ. ನಾನು ಮಕ್ಕಳು 3 ಜನನೂ ಹೋಗ್ತಾ ಇದ್ವಿ, ಹಾಗಾಗಿ ಅವರು ಕೂಡ ರೆಡಿಯಾಗಿದ್ದಾರೆ. ಇನ್ನು ನಾವು ಹೊರಡೋ ಅಷ್ಟರಲ್ಲೇ 8:30 ಆಗಿಬಿಟ್ಟಿತ್ತು. ಅಲ್ಲಿ ಇನ್ನೇನು ನಾನು ಜಾಸ್ತಿ ವೀಡಿಯೋಸ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಮೇಲ್ಗಡೆ ಹೋಗ್ಬಿಟ್ಟು ವಿಶ್ ಮಾಡಿಬಿಟ್ಟು ಗಿಫ್ಟ್ ಏನು ತೊಗೊಂಡೋಗಿದ್ವಿ ಕೊಟ್ಬಿಟ್ಟು ಊಟನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಾವು 10:30 11 ಗಂಟೆನೇ ಆಗಿತ್ತು. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ಚಿಕ್ಕ daily vlog ಅಂತಲೇ ಹೇಳ್ಬೋದು. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.